ನಮಸ್ಕಾರ, ನಾನು ಸಪ್ನಾ. 1990ರ ಲಾಕಪ್ ಡೆತ್ ಪ್ರಕರಣದಲ್ಲಿ ಮಾಜಿ ಐಪಿಎಸ್ ಅಧಿಕಾರಿ sanjiv bhatt ಅಪರಾಧ ಎಸಗಿದ್ದಾರೆ ಅಂತ ಸಾಬೀತುಪಡಿಸುವಲ್ಲಿ ಪ್ರಾಸಿಕ್ಯೂಷನ್ ವಿಫಲ ಆಗಿದೆ. ಹೀಗಾಗಿ gujaratನ ಪೋರ್ಬಂದರ್ ನ್ಯಾಯಾಲಯ ಅವರನ್ನ ನಿರ್ದೋಷಿ ಅಂತ ಘೋಷಣೆ ಮಾಡಿದೆ. ಪ್ರಕರಣದಿಂದ ಅವರನ್ನ ಖುಲಾಸೆಗೊಳಿಸಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನು Click ಮಾಡಿ. ಇನ್ನೊಂದು ವಿಚಾರ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು. ಅದೇನೆಂದರೆ, ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ eedina.com YouTube channel 3 lakh ಚಂದಾದಾರರನ್ನು ಹೊಂದಲಿದೆ. eedina.com ಬಗ್ಗೆ ಕೇಳೋಕೆ ನಿಮ್ಮ ಬಳಿ ನೂರಾರು ಪ್ರಶ್ನೆಗಳಿರ್ಬೋದು, ಹಾಗೆಯೇ ಅನುಮಾನಗಳು ಇರ್ಬೋದು. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ನಾವು ಉತ್ತರ ಕೊಡ್ತೀವಿ. ಹಾಗಾಗಿ ನಿಮ್ಮ ಏನೇ ಪ್ರಶ್ನೆಗಳಿದ್ರು, ಅನುಮಾನಗಳಿದ್ರು ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ಈಗ ಟಾಪಿಕ್ಕಿಗೆ ಬರೋಣ. 1990ರಲ್ಲಿ sanjiv bhatt ಅವರು ಜಾಮ್ನಗರ್ ಹೆಚ್ಚುವರಿ police ಅಧೀಕ್ಷಕರಾಗಿದ್ದರು. ಆಗ ಜೋಧ್ಪುರ್ ಪಟ್ಟಣದಲ್ಲಿ ಕೋಮು ಗಲಭೆ ನಡೆದು ಪೊಲೀಸರು ಸುಮಾರು 150 ಜನರನ್ನ ಬಂಧನ ಮಾಡಿದ್ರು. ವಿಚಾರಣೆ ವೇಳೆ ತಪ್ಪೊಪ್ಪಿಗೆನ ಪಡೆಯೋದಕ್ಕೆ ಬಂಧಿತರ ಮೇಲೆ ತೀವ್ರ ಹಲ್ಲೆಯನ್ನ ನಡೆಸಿದ್ರು. ಬಳಿಕ ಎಲ್ಲರನ್ನ ಬಿಡುಗಡೆ ಮಾಡಲಾಗಿತ್ತು. ಆದರೆ ಬಿಡುಗಡೆಯಾದ ಕೆಲವೇ ಕ್ಷಣಗಳಲ್ಲಿ ಪ್ರಭುದಾಸ್ ವೈಷ್ಣವಿ ಅನ್ನೋರು ಸಾವನ್ನಪ್ಪಿದ್ರು. ಅದನ್ನ ಲಾಕಪ್ ಡೆತ್ ಅಂತ ಆರೋಪಿಸಲಾಗಿತ್ತು. police ಕಸ್ಟಡಿಯಲ್ಲಿದ್ದ ನನ್ನಿಂದ ಟಾಡಾ ಕಾಯ್ದೆ ಹಾಗೂ ಶಸ್ತ್ರಾಸ್ತ್ರಗಳ ಕಾಯ್ದೆಯಡಿ ತಪ್ಪೊಪ್ಪಿಗೆಯನ್ನ ಪಡೆಯೋದಕ್ಕೆ ನನ್ನ ಮೇಲೆ ದೈಹಿಕ ಮತ್ತು ಮಾನಸಿಕ ಕಿರುಕುಳವನ್ನ ನೀಡಲಾಗಿದೆ ಅಂತ ಆರೋಪಿಸಿ ಸಂಜೀವ್ ಅವರ ವಿರುದ್ಧ ನರನ್ ಜಾಧವ್ ಅನ್ನೋರು 1990ರಲ್ಲಿ ದೂರನ್ನ ನೀಡಿದರು. ಅವರ ದೂರು ಮತ್ತು ಪ್ರಭುದೇವ್ ವೈಷ್ಣವ್ ಸಾವಿನ ಆಧಾರದ ಮೇಲೆ sanjiv bhatt ಹಾಗೂ police ಪೇದೆ ವಜುಭಾಯ್ ಚೌ ವಿರುದ್ಧ ಐಪಿಸಿ ಸೆಕ್ಷನ್ 330 ಹಾಗೂ 324ರ ಅಡಿ ಪ್ರಕರಣ ದಾಖಲಾಗಿತ್ತು. ಇನ್ನು ಪ್ರಕರಣದ ಸಂಬಂಧ 34 ವರ್ಷಗಳ ಕಾಲ ಸುದೀರ್ಘ ವಿಚಾರಣೆ ನಡೆದಿದೆ. ಆದರೆ sanjiv bhatt ದೋಷಿ ಅಂತ ಸಾಬೀತುಪಡಿಸುವಲ್ಲಿ ಪ್ರಾಸಿಕ್ಯೂಷನ್ ವಿಫಲ ಆಗಿದೆ. ಹೀಗಾಗಿ ಸೂಕ್ತ ಪುರಾವೆಗಳ ಕೊರತೆ ಇದೆ ಅಂತ ಅಭಿಪ್ರಾಯಪಟ್ಟಿರೋ ಪೋರ್ಬಂದರಿನ ಹೆಚ್ಚುವರಿ ಮುಖ್ಯ ಜ್ಯುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಮುಖೇಶ್ ಪಾಂಡೆ ಅವರು sanjiv bhatt ಅವರನ್ನ ಪ್ರಕರಣದಿಂದ ಖುಲಾಸೆಗೊಳಿಸಿದ್ದಾರೆ. ಇನ್ನು ಲಾಕಪ್ ಡೆತ್ ಪ್ರಕರಣದಲ್ಲಿ sanjiv bhatt ನಿರ್ದೋಷಿ ಅಂತ ನ್ಯಾಯಾಲಯ ಘೋಷಿಸಿದ್ರು. sanjiv bhatt ಜೈಲಿನಲ್ಲಿದ್ದಾರೆ. ಅಲ್ಲದೆ ಅವರನ್ನ 2015ರಲ್ಲೇನೆ ಹುದ್ದೆಯಿಂದ ವಜಾಗೊಳಿಸಲಾಗಿದೆ. 1996ರಲ್ಲಿ ಪಲನ್ಪುರ್ನಲ್ಲಿ ರಾಜಸ್ಥಾನದ ವಕೀಲರೊಬ್ಬರನ್ನ ಸುಳ್ಳು ಪ್ರಕರಣದಲ್ಲಿ ಸಿಲುಕಿಸೋದಕ್ಕೆ ತಾವೇ ಮಾದಕ ದ್ರವ್ಯನ ಇಟ್ಟು ಅದನ್ನು ತಾವೇ ಜಪ್ತಿ ಮಾಡಿದ್ರು ಅಂತ ಆರೋಪ ಮಾಡಲಾಗಿತ್ತು. ಈ ಪ್ರಕರಣದಲ್ಲಿ sanjiv bhatt ಅವರಿಗೆ 20 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಅವರು ಈಗ gujaratನ ರಾಜ್ಕೋಟ್ನ ಕೇಂದ್ರ ಕಾರಾಗೃಹದಲ್ಲಿ ಇರಿಸಲಾಗಿದೆ. ಇನ್ನು ಗಮನಾರ್ಹವಾಗಿ sanjiv bhatt ಅವರು ಪ್ರಧಾನಿ narendra modi ಅವರನ್ನ ಕಟುವಾಗಿ ಟೀಕೆ ಮಾಡೋರು. modi ಸರ್ಕಾರದ ನೀತಿ ನಿರ್ಧಾರ ಯೋಜನೆಗಳನ್ನ ನೇರವಾಗಿ ಟೀಕೆ ಮಾಡಿದ್ರು. ಆ ಕಾರಣಕ್ಕಾಗಿಯೇ ಅವರನ್ನ ಪ್ರಕರಣದ ನೆಪವೊಡ್ಡಿ ಹುದ್ದೆಯಿಂದ ವಜಾಗೊಳಿಸಲಾಗಿದೆ. ಅಲ್ಲದೆ 20 ವರ್ಷಗಳ ಜೈಲು ಶಿಕ್ಷಣ ವಿಧಿಸಿ ಜೈಲಿಗೆ ಕಳಿಸಲಾಗಿದೆ ಅನ್ನೋ ಅಭಿಪ್ರಾಯಗಳು ಕೂಡ ವ್ಯಕ್ತ ಆಗ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.